ಅಲ್ಲಿ Mallamma ಮಾತ್ರ ಪಾಪ ಸೀಸೆ ಮುಗ್ದೆ ಅವಳು. ಡ್ರೆಸ್ ಹೇಗೆ ಮಾಡ್ಕೋಬೇಕು ಎಲ್ಲ. Bigg boss ಚೆನ್ನಾಗಾಗೋದಕ್ಕೂ ಕಿಚ್ಚನೇ ಸಾಧ್ಯ, ಪೀಪಲ್ಸ್ ಆಡೋದಕ್ಕೂ ಕಿಚ್ಚನೇ ಸಾಧ್ಯ, ಪ್ರೋತ್ಸಾಹ ಕೊಡೋದಕ್ಕೂ ಕಿಚ್ಚನೇ ಸಾಧ್ಯ, ಎಲ್ಲದಕ್ಕೂ ಕಿಚ್ಚನೇ ಸಾಧ್ಯ.
Everything Kiccha.
Everything belongs to Kiccha. ನಿನ್ನೆ ತಾನೇ ಇದಾಗಿದೆ ಅಲ್ವಾ?
ಹ್ಮ್ ಯಾರು ಚೆನ್ನಾಗಿ ಆಟ ಆಡ್ತಾರೆ?
ಮ ನನಗೆ Mallamma ನ ಮಾತುಗಳು ತುಂಬ ಖುಷಿಯಾಗುತ್ತೆ. ಅವರು ವಿಲೇಜಿಂದ ಬಂದಿದ್ದಾರೆ ಅಲ್ವಾ, ಅವ್ರಿಗೆ ಏನೂ ಗೊತ್ತಿಲ್ಲ ಆ್ಯಕ್ಚುಲಿ. ಆ ಥರದವರು ಮುಂದಕ್ಕೆ ಬರಬೇಕು. ಇವರೆಲ್ಲ ನಾಲೆಜ್ ಇರುವಂಥವ್ರು, ಹೇಗೆ ತಿಳ್ಕೊಂಡು ಬಂದಿರ್ತಾರೆ, ಎಲ್ಲನೂ ಓದ್ಕೊಂಡು ಆಲ್ ಸೀಸನ್ಸ್ ಹನ್ನೆರಡು ಸೀಸನ್ಸ್ಗಳನ್ನ ನೋಡ್ಕೊಂಡು ಬಂದಿರ್ತಾರೆ ಆ್ಯಕ್ಚುಲಿ ಅವರೆಲ್ಲ. ಅವರಿಗೆ ಹೇಗೆ ಆಡಬೇಕು, ಯಾವ ಥರ ಇರಬೇಕು ಅನ್ನೋದೆಲ್ಲನೂ ಗೊತ್ತಿರುತ್ತೆ. ಅಲ್ಲಿ ಹೋದವರು ಯಾರೂ ಅನ್ಎಜುಕೇಟೆಡ್ಗಳಲ್ಲ. ಅಲ್ಲಿ Mallamma ಮಾತ್ರ ಪಾಪ ಸೀಸೆ ಮುಗ್ದೆ ಅವಳು, ವಿಲೇಜ್ ಅವಳು ಅಲ್ವಾ. ಹಾಗಾಗಿ ಅಂಥವ್ರು ಮುಂದೆ ಬರಬೇಕು, ಅವರಿಗೊಂದು ಇದು ಕೊಡಬೇಕು ಅಂತ ನಮ್ದೊಂದು ಇದು. ಮತ್ತು ಅವರಿಗೆ ಏನು ಗೊತ್ತಿಲ್ಲ, ಯಾವ ಥರ ಆಡಬೇಕು ಏನು ಗೊತ್ತಿಲ್ಲ. She doesn't know anything. ಅವಳು ಹೊಸ್ದಾಗಿ ಕಾಲ ಹಾಕಿದ್ದಾರೆ ಆ Bigg boss ಮನೆ ಒಳಗಡೆ, ಹಾಗಾಗಿ ಅವ್ರು ಬರಬೇಕು.
ಅಂದ್ರೆ ಇನ್ನೋಸೆಂಟ್ ಮೇಲೆ ನೀವು ವರ್ಕ್ ಮಾಡ್ತಿದ್ರ ಅನ್ನಂಗಾಯ್ತು.
ಹಾಂ, ಇನ್ನೋಸೆಂಟ್ ಅಲ್ಲ. ಹಾಂ ಹೌದು.
ಹಾಂ
ಈಗ ಇವು ಈಗ ಬೇರೆ ಕಂಟೆಸ್ಟೆಂಟ್ ಬಂದಿದ್ದಾರಲ್ಲ, ಬೇರೆ ಕಂಟೆಸ್ಟೆಂಟಿಗೆ ಎಲ್ಲ ಗೊತ್ತಿರುತ್ತೆ ಯಾವ ಥರ ಆಡಬೇಕು, ಯಾವ ಥರ ಅದನ್ನು ಹ್ಯಾಂಡಲ್ ಮಾಡಬೇಕು, ಬೇರೆಯವ್ರ ಜೊತೆ ಹೇಗೆ ಬೆರಿಬೇಕು, ಡ್ರೆಸ್ ಹೇಗೆ ಮಾಡ್ಕೋಬೇಕು, ಎಲ್ಲವೂ they knows everything.
ಹಾಂ
But this ಲೇಡಿಗೆ ಏನೂ ಗೊತ್ತಿಲ್ಲ.
ಮತ್ತೆ ಆಟ ಆಡೋರು, ಟಾಸ್ಕ್ಗಳನ್ನು ಮಾಡೋರು, ಆಟ ಆಡೋರು ಅವರೆಲ್ಲ ಏನು ಆಡ್ತಾರಂತೀರಾ?
ಸೀಸನ್ ನ್ಯೂ ಕಮರ್ ಇವರು ಆಡ್ಬೋದೇನೋ, ಯಾರಿಗೆ ಗೊತ್ತು, ಆಡ್ಬೋದೇನೋ. ಅವರು ಬೋಟಿಕಲ್ಲಿ ಕೆಲಸ ಮಾಡ್ತಾ ಇದ್ದವರು, ಆಡ್ಬೋದು ಅಂತ ನಮ್ಮ ಊಹೆ.
ಹಾಂ,
ಮತ್ತು ಸಿ ಅವರು ಸ್ವಲ್ಪ ಮಸ್ತಿ, ಅವ್ರ ಮಾತುಗಳು ತುಂಬ ಜನರಿಗೆ ಖುಷಿ ಆಗುತ್ತೆ ಅವ್ರ
ಕಡ
ಎಸ್,
ಮಾತುಗಳು. ಅವರು ಮತ್ತು ಇನ್ನೊಬ್ಬರು ಒಂದು ಗರ್ಲ್, ಅವರು ಮ್ಯಾಂಗ್ಳೂರಿಯನ್ನ, that lady is also
Mangaluru
Mangaluru ಹುಡುಗಿ
yeah ಹಾಂ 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 ಶೆಟ್ಟಿ ದಟ್ ಅವಳು ತುಂಬ ಚೆನ್ನಾಗಿ.
ಹುಡುಗಿ ರಕ್ಷಿತಾ ಶೆಟ್ಟಿ. ಹ್ಞೂ ಓಕೆ, ಇವತ್ತು ಎಲಿಮಿನೇಟ್ ಅನ್ನೋದು ಇದೆ, ಮನೆಯಿಂದ ಆಚೆ ಯಾರು ಹೋಗ್ತಾರೆ ಅಂತೀರಾ?
ಹ್ಞೂ ಅವ್ರು ಯಾರನ್ನ ಚೂಸ್ ಮಾಡ್ತಾರೆ ನೋಡಬೇಕಲ್ಲ ಅದು.
ಇಲ್ಲ, ಒಂದೇ ದಿನಕ್ಕೇ ಈ ಆಪ್ಷನ್ ಇಟ್ಟಿರೋದು ಸರಿ ಅಂತೀರಾ?
ಹ್ಞೂ ಅಲ್ಲಿ ಫೋರ್ ಮೆಂಬರ್ಸ್ ಏನು ಅದರಲ್ಲಿ ಯಾರನ್ನಾದರೂ ಚೂಸ್,
ಹಾಂ, Malu nipanala ಮತ್ತು ರಕ್ಷಿತಾ ಶೆಟ್ಟಿ, ಇವರು ಇನ್ನೊಬ್ರು ಯಾರೋ ಇದ್ದಾರೆ, ನಾಲ್ಕು ಜನದ
ಅದರಲ್ಲಿ ಒಬ್ಬರು ಚೂಸ್ ಮಾಡ್ಕೊಂಡಿದ್ದಾರಲ್ಲ ಆಲ್ರೆಡಿ, ಒಬ್ಬರನ್ನ ಚೂಸ್ ಮಾಡ್ಕೊಂಡಿದ್ದಾರೆ.
ಹಾಂ, ನೀವು ನೋಡಿದ್ದೀರಾ ಆಲ್ರೆಡಿ?
ಹಾಂ ಹಾಂ ನೋಡಿದ್ದೀನಿ.
ಅವರೇ ಹೋಗ್ತಾರಂತೀರಾ ಅಥವಾ ಜನರು ಉಳಿಸ್ಕೊಳ್ತಾರಂತೀರಾ?
ಆ ಇನ್ನೊಬ್ರು ಬಂದಿದ್ದಾರಲ್ಲ ಅವರು ಸಣ್ಣಕ್ಕೆ, ಅವ್ರ ಹೆಸರು ಗೊತ್ತಿಲ್ಲ.
Malu nipanala ಸಣ್ಣಕ್ಕಿದ್ದವಳು.
ಜಾನಪದ ಸಿಂಗರ ಹಾಂ,
ಹಾಂ, ಜಾನಪದ ಸಿಂಗರ. ಅವ್ರನ್ನೇನಾದ್ರು ಮೋಸ್ಟ್ಲಿ ಇವರು ಆ ಥರ ಮಾಡ್ಬೋದಾ ಅಂತ.
ಮನೆಯಿಂದ ಆಚೆ ಕಳಿಸ್ತಾರಂತೀರಾ?
ಹಾಂ ಹೌದು.
ಯಾಕೆ ಅವ್ರಿಗೆ ಭಾಳಷ್ಟು ಫ್ಯಾನ್ಸ್ಗಳಿದ್ದಾರೆ, ಅಭಿಮಾನಿಗಳಿದ್ದಾರೆ, ಓಟ್ ಹಾಕಿ ಉಳಿಸ್ಕೋಬೋದಲ್ವಾ?
ಅರೆ ಇವರು ಫೋರ್ ಮೆಂಬರ್ಸ್ ಇಲ್ಲಿ ಇರೋರೇ ವೋಟಿಂಗ್ ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್ ಇಲ್ಲ ಅಂತಲ್ಲ, ಇವರೇ ಏನಾದ್ರು ಮಾಡಿದರೆ ಅಂತ ಇವ್ರಿಗೆ ಇದಕ್ಕೆ
ಇವ್ರಿಗಿಂತ ಸ್ಟ್ರಾಂಗ್ ಅಲ್ವಾ ಅವರು? ಹಾಂ,
ನಾಲ್ಕು ಜನ.
ಪವರ್ ಕೊಟ್ಟಿದ್ದಾರಲ್ಲ.
ಇವ್ರುಗಳು ಕೂಡಿ ಅವ್ರನ್ನ ಕಳಿಸ್ತಾರಂತೀರಾ?
ಹಾಂ,
ಈ ಸಲದ Bigg boss ಮನೆ ಎಷ್ಟು ಇಷ್ಟ ಆಯ್ತು ನಿಮಗೆ?
ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿದೆ.
ಹಾಂ,
ಇಲ್ಲ, ವರ್ಷ ವರ್ಷ ಇದು bigg boss ಮನೆಗಳು ತುಂಬ ಚೇಂಜಸ್ ಆಗಿ ಇರುತ್ತೆ, ಡಿಫ್ರೆಂಟ್ ಆಗಿ ಇರುತ್ತೆ, ಆಯಿತಾ?
yes
ಎಲ್ಲ ಆಲ್ ಸೀಸನ್ಸು ಅಷ್ಟೇ ತುಂಬ ಡಿಫ್ರೆಂಟಾಗಿ ಕೊಡ್ತಾರೆ. ಅದ್ರ ಜೊತೆಗೆ ನಮ್ಮ kiccha ನಡ್ಸ್ಕೊಡೋದಂತೂ ತುಂಬ ಖುಷಿಯಾಗುತ್ತೆ.
yes
ಅವ್ರಿಗೆ ಅವರು ಆ ಸ್ಥಾನ ತುಂಬದಿದ್ದರೆ ಆ ಬಿಗ್ ಬಾಸ್ಗೆ ಕಳೆ ಇಲ್ಲ.
yes super.
Kiccha ಇರೋದಕ್ಕೇ ಅಲ್ಲಿ ತುಂಬ ಕಳೆ ಬರುತ್ತೆ. ಅವರೊಂಥರ ನಮ್ಮ ಬಿಗ್ ಬಾಸಿಗೆ ಒಂದು ರೂಬಿ ಇದಾಗೆ. ಹ್ಞೂ ಅವ್ರು ಇರೋದಕ್ಕೇ ಅದಕ್ಕೊಂದು ಕಳೆ, ಆ ಬಿಗ್ ಬಾಸಿಗೊಂದು ಇದು ಒಂದು ಮಹತ್ವ ಎಲ್ಲನೂ ಅದು ಕಿಚ್ಚನಿಂದನೇ ಸಾಧ್ಯ, ಕಿಚ್ಚನಿಂದನೇ ಎಲ್ಲವೂ ಸಾಧ್ಯ. bigg boss ಚೆನ್ನಾಗಾಗೋದಕ್ಕೂ ಕಿಚ್ಚನೇ ಸಾಧ್ಯ, ಪೀಪಲ್ಸ್ ಆಡೋದಕ್ಕೂ ಕಿಚ್ಚನೇ ಸಾಧ್ಯ, ಪ್ರೋತ್ಸಾಹ ಕೊಡೋದಕ್ಕೂ ಕಿಚ್ಚನೇ ಸಾಧ್ಯ, ಎಲ್ಲದಕ್ಕೂ ಕಿಚ್ಚನೇ ಸಾಧ್ಯ.
Everything Kiccha.
Everything belongs to Kiccha.
Okay, ಫೈನಲ್ಗೆ ಬರೋರಾದ್ರೆ ಯಾರು ಬರ್ಬೋದು ಅಂತೀರಾ?
ಹ್ಞೂ ಅದು ಇವಾಗಲೇ ಹೆಂಗೆ ಹೇಳೋಕ್ಕಾಗುತ್ತೆ?
ನೀವು ಗೆಸ್ ಮಾಡ್ಬೋದಲ್ಲ, ಒಂದು ಒಂದು ಪೊಟೆನ್ಷಿಯಲ್ ಇದೆ ಇವರಲ್ಲಿ ಇದೆ ಅನ್ನೋದ ರೀತಿಯಲ್ಲಿ.
How it is possible? ನಾನೊಂದು ಎರಡು ಮೂರು ಪೀಪಲ್ಸ್ನ ಮಿಸ್ ಮಾಡಿಕೊಂಡೆ ಮಿಸ್ ಮಾಡಿಕೊಂಡೆ ನೋಡೋಕ್ಕೆ.
ಹಾಂ, ಗೆಸ್ ಮಾಡ್ರಿ. ಮಿಸ್ ಮಾಡ್ಕೊಂಡ್ರೆ. ಹ್ಞೂ,
ಮೋಸ್ಟ್ಲಿ ಅಶ್ವಿನಿ ಒಬ್ಬರು ಇದ್ದಾರೆ ಅನಿಸುತ್ತಲ್ಲ, ಅಶ್ವಿನಿ ಅವರು ತುಂಬ ಚೆನ್ನಾಗಿ ಸೀರಿಯಲಲ್ಲಿ ಇದ್ದು ಮತ್ತು ಕರ್ನಾಟಕದ ಬಗ್ಗೆ ಹಾಂ ಅದೆಲ್ಲ ಮಾಡಿದಾರಲ್ಲ.
ಹಾಂ ಹಾಂ, ಇದ್ದಾರೆ ಇದ್ದಾರೆ. ಎಸ್, ಅಶ್ವಿನ್ ಇದ್ದಾರೆ. ಹ್ಞೂ, ಆ್ಯಂಕರು ಅದೆಲ್ಲ ಮಾಡಿದಾರೆ. ಅವರು ಫೈನಲ್ಗೆ ಬರ್ತಾರಂತೀರ?
ಬರಬಹುದು, ಬರ್ತಾರೆ, ಆ ಕೆಪಾಸಿಟಿ ಇದೆ ಅವರಿಗೆ.
ಹಾಂ ಹಾಂ ಹಾಂ. ಕಾಕ್ರೋಚ್ ಸುಧಿ ಅವರು ಇದ್ದಾರೆ, ಅವರು ಭಾಳಷ್ಟು ಕಾಕ್ರೋಚ್ ಸುಧಿ ವಿಲನ್,
ಯಾರು ಹೇಳಿ?
ಫಸ್ಟಿಗೆ ಎಂಟ್ರಿ ಕೊಟ್ರು ನೋಡಿ.
ಫಸ್ಟು ಹಾಂ ಅವರು ಇದ್ದಾರೆ, ಹೌದು ಅವರು ಇದ್ದಾರೆ.
ಕಾಕ್ರೋಚ್ ಸುಧಿ ಅವರು ಟಫ್ ಕಂಟೆಸ್ಟೆಂಟ್ ಅಲ್ವಾ?
ಎಲ್ಲರೂ ಕಂಟೆಸ್ಟೆಂಟೇ.
ಹಾಂ
ಹತ್ತು ಬೇರೆ, ಈಗ ಟೆನ್ ಇದು ಫಿಂಗರ್ಸ್ ಇರುತ್ತೆ ಅಲ್ವಾ, ಎಲ್ಲ ಫಿಂಗರು ನಮಗೆ ಒಂದು ಫಿಂಗರಿಗೆ ನೋವಾದರೆ ಎಲ್ಲ ಫಿಂಗರಿಗೂ ಇದಾಗುತ್ತೆ.
ಹಾಂ, ಹ್ಞೂ ಹಾಂ, ಎಲ್ಲ ಕಡೆ. ಎಸ್
ನಮಗೆ ಹತ್ತು ಫಿಂಗರ್ಸ್ ಕರೆಕ್ಟಾಗಿದ್ರೇ ತಾನೇ ನಮಗೆ ಎಲ್ಲ ಇದಾಗೋದು. ಆ ಥರನೇ ಎಲ್ಲ ವ್ಯಕ್ತಿಗಳ ಹತ್ರ ಒಂದೊಂದು ಕ್ವಾಲಿಟಿ ಇದು ಇರುತ್ತೆ.
ಎಸ್. Mallamma ಅವರು ಫೈನಲ್ಗೆ ಬರೋ ಚಾನ್ಸಸ್ ಇದೆ ಅಂತೀರಾ ಅಥವಾ ತಗೊಂಡು ಬರ್ತೀರಾ?
ಮಲ್ಲಮ್ಮನ ತಗೊಂಡು ಬರಬೇಕು, ನಾವು ತಗೊಂಡು ಬರ್ತೀವಿ. Mallamma ಜೈ ಅಂದರೆ ನಾವೆಲ್ಲ ಅಗ್ರಿಕಲ್ಚರಿಸ್ಟ್, ಹಾಗಾಗಿ ಮಲ್ಲಮ್ಮನಿಗೆ ನಾವು ಜೈ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ.
ಮ್ಯಾಮ್, ಮಲ್ಲಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
Mallamma ಚೆನ್ನಾಗಿ ಆಡಿ, ಯಾವುದಕ್ಕೂ ಹೆದರ್ಕೋಬೇಡಿ, ನಾವೆಲ್ಲ ನಿಮ್ಮ ಒಟ್ಟಿಗೆ ಇರ್ತೀವಿ, ನಿಮಗೆ ಕಪ್ ಸಿಕ್ಕಲಿ ಈ ಸತಿ. ನೀವು ಯಾವುದಕ್ಕೂ ಭಯಪಡದಾಗೆ ಆಟದಲ್ಲಾಗಲಿ ಇದರಲ್ಲಾಗಲಿ ಎಲ್ಲದರಲ್ಲೂ ನೀವು ಮುಂದೆ ಬರಬೇಕು ಅನ್ನೋದು ನಮ್ಮದೊಂದು ಆಸೆ.
ಫಿಸಿಕಲ್ ಟಾಸ್ಕ್ಗಳಲ್ಲೆಲ್ಲ ಮುಂದೆ ಬರ್ತಾರಂತೀರ ಅವರು ಮುಂದೆ?
ಯಾರು ಮಲ್ಲಮ್ಮವರು
Mallamma ಮಾತಾಡಿ ಮಾತಾಡಿ.
ಟಾಸ್ಕ್ ಬಗ್ಗೆ ಮುಂದೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, will see, ನೋಡುವ ಏನಾಗುತ್ತೆ ಅಂತ ಮುಂದಕ್ಕೆ.
ಹ್ಞೂ, ಎಲ್ಲನೂ ಕೌಂಟ್ ಆಗುತ್ತಲ್ವ ಹೋಗ್ತಾ ಹೋಗ್ತಾ? ಬರೀ ಮುಗ್ಧ ಮಾತುಗಳಷ್ಟೇ ವರ್ಕ್ ಆಗಲ್ಲ.
ಇಲ್ಲ, ಆಡ್ಬೋದೇನೋ Mallamma ಇದಿದ್ದಾರೆ ಎಕ್ಸಸೈಸ್.
ಹೇಳಿದ್ರೆ kiccha sudeep ಅವ್ರ ಮುಂದೆನೆ ಪುಷಪ್ ಮಾಡಿದ್ರೆ
ಓ ಮತ್ತೆ ಓ ಅವರು ಈ ಈಗ ಹಿಂಗೆ ಈ ಥರ
ಪುಷಪ್ ಮಾಡಿದ್ರು.
ಖುಷಿ ಅಪ್ ಮಾಡಿದ್ರು.
ಮಾಡಿದ್ದಾರೆ. ತುಂಬ ಚೆನ್ನಾಗಿ ಒಂಥರ ಖುಷಿ ಆಗುತ್ತೆ. ಏನು ಗೊತ್ತಾ, ಒಂದು bigg boss ಅಂತ ಹೇಳಿದ್ರೆ ಸುಮ್ಮನೆ ಸಪ್ಪಿಗೆ ಇದ್ಬಿಟ್ರೆ ಅದು ಆಟ ಅಂತ ಅನ್ಸಲ್ಲ, ಮತ್ತು ನೋಡುವ ಕಣ್ಣುಗಳಿಗೆ ನಮಗೆ ಒಂಥರ ಖುಷಿ ಅನ್ಸಲ್ಲ, ಬೋರ್ ಆಗಿಬಿಡುತ್ತೆ. ಈ ಥರ ಎಲ್ಲ ಪೀಪಲ್ಸ್ ಇದ್ದಾಗನೇ ಅದಕ್ಕೊಂದು ಮಸಾಲೆ ಹಾಕಿದಾಗಲೇ ತುಂಬ ಚೆನ್ನಾಗಿರೋದು. ಆ ಈವೆಂಟಿಗೆ, ಆ ನಾವು ನೋಡುವ ಜನಗಳ ಕಣ್ಗಳಿಗೆ, ಅವರೊಂಥರ ಮಾತಾಡೋ ರೀತಿಗೆ ಎಲ್ಲದಾಗೂ ಡಿಫ್ರೆಂಟ್ ಆಗಿರಲಿ. bigg boss ಅಂದ್ರೇ ಡಿಫ್ರೆಂಟ್ ಆಗಿರಬೇಕು ಅಲ್ವಾ? ಎಲ್ಲ ಒಂದೇ ಸತಿ ಇದ್ಬಿಟ್ರೆ ಅದನ್ನು ನಾವೇನ್ತೀವಿ, ಅಯ್ಯೋ normal as it is, last year ಏನಿತ್ತು ಅದು ಹಾಗೆ ಇದೆ ಅಂತ ಹೇಳಿದ್ವಿ. ಈಗ ನೋಡಿ ನಮ್ಮ kiccha Sudeep sir hair style ಬೇರೆ ಥರ ಮಾಡಿದ್ದಾರೆ, ಸ್ಮಾರ್ಟಾಗಿ ಮಾಡಿದ್ದಾರೆ, ಎಲ್ಲ ಫಿದಾ ಆಗ್ತಾರೆ ಅಲ್ವಾ?
S, ವಾವ್,
ತುಂಬ ಖುಷಿ ಆಗುತ್ತೆ ನೋಡುವಾಗ. ಆಮೇಲೆ ಲಾಸ್ಟ್ ಇಯರ್ ಅವರು ಹೇಳಿದರು ನಾವು ಬರಲ್ಲ, ಬಿಗ್ ಬಾಸಿಗೆ ಬರಲ್ಲ ಅಂತ.
ಹಾ,
ಅವಾಗ ನಮಗೆ ಸ್ವಲ್ಪ ತುಂಬ ಬೇಸರ ಅನ್ನಿಸ್ತಿತ್ತು, ಇವರಿಲ್ಲ ಅಂದರೆ bigg boss ಇಲ್ಲ, ಯಾರೂ ಈ ಥರ ಮಾಡೋಕ್ಕಾಗಲ್ಲ, ಅವ್ರ ಸ್ಥಾನನ ಯಾರೂ ತುಂಬೋಕ್ಕಾಗಲ್ಲ. ಆ ಥರ ಒಂದು ಒಂದೊಂದು ವ್ಯಕ್ತಿಗಳ ಮೇಲೆ ಇರುತ್ತೆ, ಡಿಪೆಂಡ್ಸ್ ಅಪಾನ್.
ಈಗ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅವರು ಬರ್ತಾ ಇದ್ದಾರೆ, ಬಂದ್ಮೇಲೆ ಗೊತ್ತಾದ್ಮೇಲೆ ಒಂದಿಷ್ಟು ಕಾಮೆಂಟ್ ಆಗ್ತಾ ಇದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡಿದವರೆಲ್ಲ ವೈರಲ್ ಆಗಿ ಬಿಗ್ ಬಾಸ್ಗೆ ಬಂದಿದ್ರು, ಅವ್ರನ್ನ ಯಾಕೆ ಕರ್ಕೊಂಡ್ರು ಅನ್ನೋ ರೀತಿಯಲ್ಲಿ. ಒಳಗಡೆ ಜಾನ್ವಿ ಅವರು ಸಹ ಅದನ್ನೇ ಟಾರ್ಗೆಟ್ ಮಾಡಿದ್ದಾರೆ.
ಹ್ಞೂ ಏನಂತ
ಕೆಟ್ಟ ಕೆಟ್ಟ ಮಾತಾಡಿ ವೈರಲ್ ಆದವರು ಇಲ್ಲಿ bigg boss ಮನೆಯಲ್ಲಿ.
ಆಯಿತು, ಯಾರಿಗೆ ಕೆಟ್ಟ ಮಾತಾಡಲ್ಲ? ನಮ್ಮ ಪ್ರೈಮ್ ಮಿನಿಸ್ಟ್ರಿಗೆ ಕೆಟ್ಟದಾಗಿ ಮಾತಾಡಲ್ವಾ? ಚೀಫ್ ಮಿನಿಸ್ಟ್ರಿಗೆ ಕೆಟ್ಟದಾಗಿ ಮಾತಾಡಲ್ವಾ? ಡಿ ಸಿ ಎಮ್ ಅವರಿಗೆ ಗುಂಡಿ ಮುಚ್ಚಿಲ್ಲ ಅಂತ ಮಾತಾಡಲ್ವಾ? ಯಾರಿಗೆ ಮಾತಾಡಲ್ಲ? ದೇವಾನ್ ದೇವತೆಗಳಿಗೆ ಮಾತಾಡ್ತಾರಂತೆ, ಇನ್ನು ಮನುಷ್ಯರಿಗೆ ಬಿಡ್ತಾರಾ? ಎಲ್ಲರಿಗೂ ಮಾತಾಡ್ತಾರೆ. ಕೆಟ್ಟ ಮಾತಾಡೋಕೆ ಅವ್ರದ್ದು ಅವ್ರು ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಷ್ಟು ಬೆಳ್ಕೊಂಡು ಹೋಗ್ತಾರೆ ಎಲ್ಲ. ಹಾಂ, ಅವರಿಗೆ ಇದು ಸಿಕ್ಕಿದಾಗೆ ಆಗುತ್ತೆ. ಅವೆಲ್ಲ ತೆಕ್ಕೊಳಕ್ಕಾಗಲ್ಲ ಈಗಿನ ಜನ್ರೇಷನಲ್ಲಿ, ತುಂಬ ಇದಿದೆ.
ಓವರ್ ಆಲ್ bigg boss ಅಂದ್ರೆ ನಿಮ್ಮ ಪ್ರಕಾರ ಹೇಗಿರ್ಬೇಕಂತೀರ? ಒಂದ್ ಸಜೆಷನ್ ಕೊಡ್ಬೇಕಾದ್ರೆ bigg boss ಹಿಂಗೆ ಇರ್ಬೇಕು, ಹಿಂಗ್ ಹೋದ್ರೆ ಇನ್ನೂ ಬೆಟರ್ ಆಗುತ್ತೆ ಅನ್ನೋ ರೀತಿಯಲ್ಲಿ.
ನನ್ನ ಪ್ರಕಾರ ಟ್ರಾನ್ಸ್ಪರೆಂಟ್ ಆಗಿರಬೇಕು, ಮೋಸ ಮಾಡಬಾರ್ದು.
ಯಾ,
ಚೆನ್ನಾಗಿ ಎಲ್ಲದರಲ್ಲೂ ಟಾಸ್ಕಿಂದ ಹಿಡಿದು ಜನರಲ್ ನಾಲೆಜಿಂದ ಹಿಡಿದು ಡ್ರೆಸ್ ಸೆನ್ಸಿಂದ ಹಿಡಿದು ಎಲ್ಲನೂ ತೂಕ ಮಾಡಿ ಅವರಿಗೆ ಕೊನೆಯದಾಗಿ bigg boss ಅಂತ ಅವರಿಗೆ ಒಂದು ಇದು ಕೊಡಬೇಕು. ಸುಮ್ಮ ಸುಮ್ಮನೆ ಇದು ಮಾಡ್ತಾರಲ್ಲ, ಅದಕ್ಕೆಲ್ಲ bigg boss ಅಂತ ಅವರಿಗೆ ಕಪ್ ಕೊಟ್ಟರೆ ಅದು ಅವ್ರಿಗೆ ಇದಾಗಲ್ಲ. ಎಲ್ಲದರಲ್ಲೂ ಇರಬೇಕು ಅವರು perfect, this person is perfect ಅಂತ ಹೇಳಬೇಕು ಎಲ್ಲದರಲ್ಲೂ. Not only ಇದು ಒಂದೇ ಗೇಮ್ಸಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಇಲ್ಲ ಇಲ್ಲ ಆ ಥರ ಇಲ್ಲ, ಎಲ್ಲದರಲ್ಲೂ ಎಲ್ಲ ಕಾಂಪಿಟೇಷನಲ್ಲೂ ಅವರು ಚೆನ್ನಾಗಿ ಇದ್ರೇ ಆ ಒಂದು ಇದಕ್ಕೆ ಕಳೆ ಅಂತ ನಾನು.
ಈಗ ಫಸ್ಟ್ ಡೇನೆ ಎಲಿಮಿನೇಟ್ ಅನ್ನೋ ಆಪ್ಷನ್ ಇಟ್ಟಿದ್ದು ಸರಿ ಅಂತೀರಾ ತಪ್ಪಂತೀರಾ?
ಹ್ಞೂ
ಇಷ್ಟು ದಿನದ ಸೀಸನ್ಗಳಲ್ಲಿ ಇಟ್ಟಿದ್ದಿಲ್ಲ, ಫಾರ್ the first time ಈ ರೀತಿ ಮಾಡ್ತಾ ಇರೋದು ಸರಿ ಅಂತೀರಾ?
ಹೌದು
ಯಾಕಂದ್ರೆ ಬಿಗ್ ಬಾಸ್ಗೆ ಬಂದು ಒಂದೇ ದಿನದಲ್ಲೇ ಔಟ್ ಆಗಿ ಹೋಗುವಂಥದ್ದು ನೋಡೋರಿಗೆ ಅವ್ರ ಫ್ಯಾನ್ಸ್ಗೆ
ಹೌದು ಅವರು ಹೌದು, ತುಂಬ ಬೇಸರ ಆಗುತ್ತೆ. ಈಗ ನಾವೇ ಅಷ್ಟೇ ಬಟ್ಟೆ ಎಲ್ಲ ತುಂಬ್ಕೊಂಡು ಬರ್ತೀವಿ, ಏನೋ ಬಿಗ್ ಬಾಸಲ್ಲಿ ಆಡಬೇಕಂತ ಬರ್ತೀವಿ, ಜನರಿಗೆ ತೋರಿಸ್ಬೇಕಂತ. ಫಸ್ಟ್ ಟೈಮ್ ನೀವು ಹೋಗಿ ಔಟ್ ಅಂತ ಹೇಳಿದ್ರೆ ಅದೊಂಥರ ಮುಖಕ್ಕೆ ಒಂಥರ ಇದಲ್ಲ, ಕರೆಸಿ ಅವಮಾನ ಮಾಡ್ದಂಗೆ ಅಲ್ವಾ, ಬೇಸರ ಆಗುತ್ತೆ.
ಕರೆಸಿ
ಆ ಥರ ಮಾಡಬಾರ್ದು.
ಇದು ಇನ್ನ ಒಂದಿಷ್ಟು ದಿನ ಇರ್ ಇರ್ಬೇಕನ್ನೋ ಆಸೆ ಇರುತ್ತೆ.
ಹೌದು ಇರುತ್ತೆ. ಒನ್ ಡೇ ಆದರೂ ಇದ್ದರೂ ಅದು bigg boss ಮನೇಲೂ ಒನ್ ಡೇ ಇದ್ದಂಗೆ ಆಗುತ್ತೆ.
ಸ್ವಲ್ಪ ಇದು ಮಾಡಬೇಕಲ್ವ?
ಹಾಂ ಹಾಂ ಹಾಂ
ಇಲ್ಲಾಂದರೆ ಕರಿ ಕರಿಬಾರ್ದು. ಅದು ನಮಗಿಷ್ಟ ಆಗಿಲ್ಲ. ಆದರೆ ಅವರು ಯಾವ ಏನೇನು ಇಟ್ಕೊಂಡಿದ್ದಾರೇನೋ ನಾವು ಹೇಳಕ್ಕೆ ಬರಲ್ಲಲ್ಲ. Bigg boss ನಡೆಸೋರು ಬೇರೆ, ನಾವು ಇದು ಆಡಿಯನ್ಸ್.
ಬಿಗ್
ನಾವು ಇದು ಕೊಡ್ಬೋದು ನಿಮಗೆ, ಈ ಥರ ಮಾಡಬಾರ್ದು ಅಂತ ಕೊಡ್ಬೋದು, ಆದರೆ ಅಲ್ಲಿ ಈ ಥರ ಇದೆ ಅಂತ ನಾವು ಹೇಳಕ್ಕೆ ಬರಲ್ಲಲ್ಲ.
ಡೈರೆಕ್ಟ್ Bigg boss ನಿಮ್ ಕಾಲ್ ಬಂತು, ಬನ್ನಿ ಮೇಡಮ್ Bigg boss ಅಂದ್ರೆ ನಿಮ್ಮ ರಿಯಾಕ್ಷನ್ ಏನಿರುತ್ತೆ?
ಹ್ಞೂ ಹ್ಞೂ ನಾನು ಹಾಂ ಹ್ಞೂ ನನಗೆ ಜಗಳ ಮಾಡೋಕ್ಕಾಗಲ್ಲ, ಪೇಷನ್ಸ್ ಇಲ್ಲ ನನಗೆ, ಮಾತಾಡೋಕ್ಕಾಗಲ್ಲ, ಅಡುಗೆ ಮಾಡೋಕ್ಕಾಗಲ್ಲ, ಬಾತ್ರೂಮ್ ತೊಳೆಯೋಕ್ಕಾಗಲ್ಲ.
Mallamma ಗೆ ಕರೆದಂಗೆ ನಿಮಗೂ ಒಂದು ಕಾಲ್ ಬಂತು ಅನ್ಕೊಳ್ಳಿ, ಜಸ್ಟ್ ಥಿಂಕಿಂಗ್.
ಫಸ್ಟ್ ಆಫ್ ಆಲ್
ಮತ್ತೇನಕ್ಕೆ Bigg boss
ನಾನು ಹೋಗಲ್ಲ, ಹೋಗಲ್ಲ ಹೋಗಲ್ಲ
ಹೋಗಲ್ವಾ? Bigg boss ಅಂತ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ತೀರ?
ಇಲ್ಲ, ಹೋಗಲ್ಲ.
ಹಾಂ
ನಾನು ಏನು ಬೇಕಾದ್ರೂ ಮಾಡ್ತೀನಿ, ಬಾತ್ರೂಮೆಲ್ಲ ತೊಳೆಯಲ್ಲ, ನೆವರ್.
ನಿಮ್ಮ ನೆವರ್.
ಒಂದು ಕೋಟಿಯಲ್ಲಿ ಎರಡು ಕೋಟಿ ಕೊಡ್ತೀನಿ ಅಂದರೂ ನಾನು ಹೋಗಲ್ಲ.
ಹಾಂ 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 ಅಂದ್ರೆ ನಿಮ್ಮ ಕಂಡೀಷನ್ಗೆ ಓಕೆ ಆದ್ರೆ ಹೋಗ್ತೀರಾ?
ಹ್ಞೂ
ಹ್ಮ್. ಮತ್ತೆ ಇಷ್ಟು ದಿನ ಹೋದಂಥ ಆರ್ಟಿಸ್ಟ್ಗಳೆಲ್ಲ ಏನೆಲ್ಲ ಮಾಡಿದ್ರಲ್ವಾ, ಮತ್ತೆ ಅವ್ರಿಗೆ
ಅನ್ನೋರು ಎಲ್ಲ ಮಾಡಿದ್ದಾರೆ, ಅವ್ರಿಗೆ ಇಷ್ಟ ಇದೆ, ನನಗಿಷ್ಟ ಇಲ್ಲ. ನನ್ನ ನನ್ನ ಬಿಹೇವ್ ಆ ಥರ.
ನೀವು ಸ್ಪೆಷಲ್ ಅಂತೀರಾ?
ಸ್ಪೆಷಲ್ ಏನಿಲ್ಲ, ಆ ಥರ ಏನಿಲ್ಲ, ಅದೇನೋ ನನಗಿಷ್ಟ ಇಲ್ಲ.
ಹಾಂ ಹಾಂ
ನನ್ನ ಮನೇಲೂ ಹಾಗೇನೆ, ಅದಕ್ಕೆ ನನಗಿಷ್ಟ ಆಗಲ್ಲ.
ಓ ಓಕೆ.
ಅಡುಗೆ ಬೇಕಾದ್ರೂ ಮಾಡುವ, ಪಾತ್ರೆ ಬೇಕಾದ್ರೂ ತೊಳೆಯುವ, ಏನಾದ್ರು ಮಾಡುವ, ಈ ಇದು ತೊಳೆಯೋದು ಅದು ತೊಳೆಯೋದು ಅವೆಲ್ಲ ನನಗೆ ಆಗಲ್ಲ.
ಡೈರೆಕ್ಟ್ ಹಾಂ ಅದೊಂದು ಇರಲಿಲ್ಲ ಅಂದ್ರೆ Bigg boss ಹೋಗ್ತೀರಾ?
ಹಾಂ, ಹೋಗ್ತೀನಿ, ಜಗಳ ಆಡ್ಕೊಂಡು ಬರ್ತೀವಿ ಸ್ವಲ್ಪ ಅಲ್ಪ ಸ್ವಲ್ಪ.
Mallamma ಅವ್ರು ಹೇಳಿದ ಪ್ರಕಾರ Bigg boss ಗೆ ಒಳಗಡೆ ಏನಕ್ಕೆ ಮಾಡ್ತೀರ ಅಂದ್ರೆ, ಹ್ಞೂ ಜಗಳ ಆಡ್ತೀನಿ ರೀ ಸರ್ ನಾ ಒಳಗೋಗಿ ಅಂದ್ಬಿಟ್ರು.
Mallamma ನೋಡಿ ಜಗಳ ಆಡ್ತಾರೆ. ಹ್ಞೂ ಹೌದು.
ಜಗಳ ಆಡೋದಷ್ಟೇ Bigg boss ಅನ್ಕೊಂಡ್ರಂತ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಎಲ್ಲ ಥರದ್ದು ತೋರಿಸ್ತಾರೇನೋ, ಎಲ್ಲ ಎಲ್ಲ ಇದು ಇರುತ್ತೆ. ಓನ್ಲಿ not only ಜಗಳ ಅಂತ ಅಲ್ಲ, ಜನತೆಗೆ ಒಂದು ಒಳ್ಳೆ ಸಂದೇಶ ಕೊಡ್ತಾರೆ, ಮತ್ತು ಒಂದು ಒಳ್ಳೆ ಈವೆಂಟ್. ಈಗ ಎಲ್ಲ ಗೃಹಿಣಿಯರು ಎಲ್ಲ ಕೆಲಸಕ್ಕೆ ಹೋಗಲ್ಲ, ಓಕೆ.
ಎಸ್
ಇವಾಗ ಯೂಟ್ಯೂಬು ರೀಲ್ಸ್ ಅಂದ್ಬಿಟ್ಟು ಅದನ್ನೇ ನೋಡುವ ಹಾಗೆ ಆಗೋಗಿದೆ ಎಲ್ಲ ಪೀಪಲ್ಸ್ಗಳಿಗೆ. ಏ ಅದರಲ್ಲಿ ಅದರಲ್ಲಿ ಏನಾಗುತ್ತೆ ಗೊತ್ತಾ, ಈಗ Bigg boss ಅಂದಾಗ ಕೆಲವು ಜನರಿಗೆ Bigg boss ನೋಡಲ್ಲ, ಇಷ್ಟ ಆಗಲ್ಲ. ಇನ್ನು ಕೆಲವರಿಗೆ Bigg boss ಬಂದಿದೆ ನೋಡುವ, ಆ ಟೈಮಿಂಗ್ ಹೋಗಿ ಎಲ್ಲ ತುಂಬ ಕೆಲಸ ಮಾಡಿರ್ತಾರೆ ಬೆಳಗಿನ ಸಂಜೆ ಗಂಟ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರಿಗೆ ಇಷ್ಟ ಆಗಲ್ಲ. ಈಗ ಆರು ಕೋಟಿ ಜನ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಎಲ್ಲರೂ ನೋಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಫಾರಿನಲ್ಲಿ ಇರೋರು Bigg boss ನೋಡ್ತಾರೆ ಅಲ್ವಾ?
ನೋಡ್ತಾರೆ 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 ಎಲ್ಲ ಕಡೆ ನೋಡ್ತಾ ಇದ್ದಾರೆ ಈ ಸಲ.
ಹಾಂ, ಈಗ ಅದು ಒಂಥರ ಎಂಟರ್ಟೈನ್ಮೆಂಟ್, ಜನರಿಗೆ ಒಂಥರ ಖುಷಿ ಆಗುತ್ತೆ ಎಲ್ಲ ಥರದಲ್ಲೂ. ಮತ್ತು ಏನಂತ ಹೇಳಿದ್ರೆ, ಈ ಸ್ಯಾಟರ್ಡೆ ಸಂಡೇ ಬಂದಾಗ kiccha ಬೈತಾರಲ್ಲ, ಪಂಚಾಯತ್ ಕಿಚನ್ ಪಂಚಾಯತ್ ಏನಂತ ಹೇಳಿದ್ರೆ, kiccha ಕೋಪದಲ್ಲಿ ಬೈತಾರೋ, ಖುಷಿಯಲ್ಲಿ ಬೈತಾರೋ, ಪ್ರೀತಿಯಿಂದ ಬೈತಾರೋ ಅದು ಗೊತ್ತಿಲ್ಲ.
ಹಾ ಪಂಚಾಯತಿ, ಕಿಚ್ಚನ ಪಂಚಾಯತಿ.
ಆದರೆ ಏನಂತ ಹೇಳಿದಾಗ ನಮ್ಮ ಮನಸ್ಸಿಗೆ ಅವಳು ಈಗ ಯಾರು ಇಬ್ಬರಲ್ಲೂ ಜಗಳ ಆಡಿರ್ತಾರೆ, ನಮಗೆ ಗೊತ್ತಲ್ಲ ಹೊರಗಡೆ ನೋಡಿದಾಗ ಯಾರು ತುಂಬ ಫೈಟ್ ಮಾಡಿರ್ತಾರೆ, ಯಾರು ಒಳ್ಳೆಯವ್ರು ಯಾರು ಅಂತ. ಆಗ ನಮಗೆ kiccha ಬೈದಾಗ ಓ kiccha ಕರೆಕ್ಟಾಗಿ ಮಾತಾಡಿದ್ದಾರೆ, ಹಾಂ ಜಡ್ಜ್ಮೆಂಟ್ ಇರುತ್ತೆ.
ಕರೆಕ್ಟ್ ಜಡ್ಜ್ಮೆಂಟ್ ಇರುತ್ತೆ.
ಆಗ ಅದು ಯಾರಿಗಾಗಲಿ ಒಂಥರ ತೃಪ್ತಿ ಕೊಟ್ಟಂಗೆ ಆಗುತ್ತೆ. ಸರಿ, ಓ kiccha ಹೇಳಿದ್ದು ಪರ್ಫೆಕ್ಟ್ ಆಗಿದೆ, ಹಿಂಗೆ ಆಡಬಾರ್ದು, ಹಿಂಗೆ ಇದು ಮಾಡಿ.
Mallamma ಅವ್ರನ್ನ ಸೆಲೆಕ್ಟ್ ಮಾಡಿರೋದ್ರಿಂದ ಒಂದಷ್ಟು ಜನಕ್ಕೆ ಪುಷಪ್ ಕೊಟ್ಟಂಗಾಗ್ಲಿಲ್ವಾ? ನಾವು ಮಾಡಿದ್ರೆ ಏನಾದರೂ ಒಂದು ರೀತಿಯಲ್ಲಿ ಬದಲಾವಣೆ ಆಗ್ಬೋದು ನಮ್ಮಲ್ಲಿನೂ ಅನ್ನೋ ರೀತಿಯಲ್ಲಿ, ವಯಸ್ಸಾದವರಿಗಾಗಲಿ ಹೊಸಬ್ರಿಗಾಗಲಿ Mallamma ಈ ರೀತಿ ಇದ್ದವ್ರು bigg boss ಬರ್ತಾರಂದ್ರೆ ನಾವು ಏನಾದರೂ ಒಂದು ಟ್ಯಾಲೆಂಟ್ ತೋರಿಸೋಣ ಅನ್ನೋ ರೀತಿಯಲ್ಲಿ.
ಅಲ್ಲ, ಅವರು Mallamma ನ ಸೆಲೆಕ್ಟ್ ಮಾಡಿದ್ದಾರೆ ಅಲ್ವಾ?
ಹಾಂ, bigg boss
ಯಾರು bigg boss ಅವರು Mallamma ನ ಸುಮ್ಮ ಸುಮ್ಮನೆ ಸೆಲೆಕ್ಟ್ ಮಾಡಿರಲ್ಲ, ಏನೋ ಒಂದು Mallamma ನಲ್ಲಿ ಒಳ್ಳೆತನ ಇರ್ಬೋದು.
ಎಸ್ ಯಾ ನಾನು ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ.
ಯಾಕಂಗೆ ತಿಳ್ಕೊಳ್ಳಲ್ಲ ನೀವು ಅಲ್ವಾ? Mallamma ಹೇಳಿದಾರಲ್ಲ, ನಾವು ಬಡವರು ತುಂಬ ಕಷ್ಟಪಟ್ಟಿದ್ದೀವಿ, ಕಷ್ಟ ಅನ್ನೋದನ್ನ ತುಂಬ ನೋಡಿ ಮನುಷ್ಯರಿಗೆ ಇಷ್ಟು ಕಷ್ಟ ಬರಬಾರ್ದು ಅಂತ ಪಾಪ that lady ಅವ್ರು ಹೇಳಿದಾರಲ್ವ.
ಎಸ್
ಆಮೇಲೆ ಏನೋ ಒಂದು ಒಳ್ಳೆತನ ಇರ್ಬೋದು, ಯಾಕೆ ನಾವು ಆ ಥರ ಥಿಂಕ್ ಮಾಡಬಾರ್ದು?
ಎಸ್ ಅಂದರೆ ಒಂದಷ್ಟು ಜನಕ್ಕೆ ಮಾದರಿ ಆಗ್ತೀರ ಅಂತೀರ.
ಆಗ್ಬೋದೇನೋ.
ಹ್ಞೂ ಹ್ಞೂ
ಪಾಪ Mallamma ಹೆಂಗೆ ಯೋಗ ಮಾಡ್ತಾರೆ, ಹೆಂಗೆ ಡಾನ್ಸ್ ಮಾಡ್ತಾರೆ, ಏನೋ ಒಂದು ಅವ್ರನ್ನ ಮುಂದಕ್ಕೆ ತಗೊಂಡು ಬಂದು ಹಂಗಲ್ಲ ಹಿಂಗೆ ಆಡಿ ಅಂದರೆ ಆಡ್ಬೋದೇನೋ, ಸ್ಪೋರ್ಟ್ಸ್ ಆಡ್ಬೋದೇನೋ, ತಲೆ ಇಲ್ಲದಿರ್ಬೋದು.
<laughs> ಎಸ್ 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 ಎಸ್
ಈಗ ಏನಾದ್ರು ಕ್ವಶನ್ಸ್ ಕೇಳಿದಾಗ, ಈಗ ಈಗಿನ ಜನ್ರೇಷನಲ್ಲಿ ಯಾವ್ದಾದ್ರು ಮಕ್ಕಳಿಗೆ ನೀವು ಕ್ವಶನ್ಸ್ ಕೇಳಿದಾಗ ಒಂದೊಂದು ಮಕ್ಕಳಿಗೆ ಗೊತ್ತೇ ಇರಲ್ಲ, ಜನರಲ್ ನಾಲೆಜೇ ಗೊತ್ತಿರಲ್ಲ.
ಎಸ್
ಇವರಿಗೆ ಹೆಂಗೆ ಗೊತ್ತಿರುತ್ತೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಅಲ್ವಾ?
ಹಾಂ, ಇನ್ನು ಉತ್ತರ ಕರ್ನಾಟಕದ ಕಡೆ ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡಿಸೋದೇ ಕಮ್ಮಿ, ಇಂಥದ್ರಿಂದ ಇನ್ನಷ್ಟು ಜಾಸ್ತಿ ಆಗ್ಬೋದು ಆ ಟೈಮಲ್ಲಿ.
ಹ್ಞೂ ಕಮ್ಮಿ. ಹೌದು ಹೌದು, ಖುಷಿ ಪಡಬೇಕು ನಾವು.
ಹಾಂ ಹಾಂ
ಇರಲಿ ಬಿಡಿ, ಏನೋ ಒಂದು ಅವ್ರೇನೋ ಮನಸ್ಸಿಗೆ ಇದು ಕೊಡ್ತಾರೆ, ನಮ್ಮ ಕರ್ನಾಟಕ ಜನತೆಗೆ ಏನೋ ಒಂದು ಎಂಟರ್ಟೈನ್ ಕೊಡ್ತಾರೆ. ಈಗ ಎಲ್ಲ ಪೀಪಲ್ಸ್ ಎಲ್ಲ ಎಜುಕೇಟೆಡ್ ಇರೋರು ಇದ್ದಾರೆ ಅಲ್ಲಿ ಒಳಗಡೆ ಇರೋರು, ನಾವು ಅವ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ. ಆದರೆ ನಮ್ಮ Mallamma ಇರಲಿ ಅಂತ.
ಅಂದ್ರೆ ಒಟ್ನಲ್ಲಿ ಒಟ್ನಲ್ಲಿ Mallamma ಗೆಲ್ಬೇಕಂತೀರ?
ಹೌದು, ನಾವೆಲ್ಲ ಅಗ್ರಿಕಲ್ಚರಿಸ್ಟ್ ಅಲ್ವಾ, ಅವರು ಅಗ್ರಿಕಲ್ಚರ್ ಅಲ್ವಾ, ಹಾಗಾಗಿ ಅವರಿಗೆ ನಾವು ಪ್ರೋತ್ಸಾಹ ಕೊಡುವ ಅಂತ.
ಸೂಪರ್, thank you madam. ನಿಮ್ಮ ಹೆಸರು?
Thank you, thank you so much Manuja.
ನಿಮ್ಮ ಹೆಸರು? Super madam.